ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಈಗ ಚಿನ್ನ ಆಯಿತು, ಬೆಳ್ಳಿಯ ಸರದಿ. ಹೀಗೆ ಕುಸಿತಾ ಹೋದಂಗೆ ಎಷ್ಟು ಕುಸಿಬೋದು ಅಂತ ಎಲ್ಲ ಕಾತುರತೆಯಿಂದ ಕಾಯ್ತಾ ಇರ್ಬೋದು. ಅದೇ ಅದ್ರ ಬಗ್ಗೆನೇ ನಾನು ಹೇಳೋಕೆ ಬಂದಿದ್ದೀನಿ. ಈಗ ಬೆಳ್ಳಿ ತುಂಬಾ ತುಂಬಾ ಡೌನ್ಗೆ ಹೋಗ್ತಾ ಇದೆ. ನಾಲ್ಕು ಲಕ್ಷಕ್ಕೆ ಹೋದಂತಹ ಬೆಳ್ಳಿ ಈಗ ಬರೋಬ್ಬರಿ ಎರಡು ಪಾಯಿಂಟ್ ಏಯ್ಟಿ ತೌಸಂಡ್ ಇಷ್ಟಕ್ಕೆ ಬಂದಿದೆ. ಸೊ ಹತ್ತತ್ರ ಮೂರು ಲಕ್ಷಕ್ಕೆ ಬಂದಿದೆ. ಅಂದರೆ ಇದು ಏಟ್ ಏಟ್ ಲ್ಯಾಕಿಗೆ ಹೋಗುತ್ತೆ ಬೆಳ್ಳಿ, ತೊಗೊಂಡ್ಬಿಡೋಣ, ಇನ್ವೆಸ್ಟ್ ಮಾಡಿಬಿಡೋಣ ಅಂತ ಹೇಳಿ ತುಂಬ ಜನ ತೊಗೋಬೇಕು ಅಂತ ಹೇಳಿ ತುಂಬಾ ಸಾಲ ಸೋಲ ಮಾಡಿ ಬೆಳ್ಳಿಯ ಮೇಲೆ ಇನ್ವೆಸ್ಟ್ ಮಾಡಿದರು. ನಾನು ಹೋದ ವಿಡಿಯೋದಲ್ಲೇ ಹೇಳ್ದಾಗೆ ಬೆಳ್ಳಿಯ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಚಿನ್ನ ಆದರೂ ಇನ್ನೊಂದು ಸ್ವಲ್ಪ ನಿಮಗೆ ಏನಾದರೂ ಲಾಭ ಕೊಡ್ಬೋದು ಹೊರತು ಬೆಳ್ಳಿ ಮಾತ್ರ ಯಾವತ್ತೂ ಲಾಭ ಕೊಡಲ್ಲ. ಯಾಕಂದರೆ ಅದು ಡೌನ್ಗೆ ಇಳಿದ್ರೆ ಮುಗೀತು ಕತೆ. ಸೊ ಮತ್ತೆ ರಿಟರ್ನ್ಸ್ ಕೂಡ ಇರೋದಿಲ್ಲ. ಸೊ ಹೀಗಾಗಿ ನೀವು ಬೆಳ್ಳಿಯ ಮೇಲೆ ತುಂಬಾ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನೇನು ಬೇಕು ಅವಶ್ಯಕತೆ ಇರುವ ಸಾಮಾನುಗಳನ್ನು ಮಾತ್ರ ತೆಗೆದುಕೊಳ್ಳಿ. ಬೆಳ್ಳಿಯ ಕಾಲ್ಗೆಜ್ಜೆ ಈ ರೀತಿಯ ಇಷ್ಟೇ ತೊಗೊಳ್ಳಿ ಹೊರತು ಬೆಳ್ಳಿಯ ಮಾತ್ರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನೊಂದು ವಿಷಯ ಹೇಳಬೇಕಂದ್ರೆ ಚಿನ್ನ ಕೂಡ ಹಾಗೆ ಡೌನ್ ಆಗ್ತಾ ಇದೆ. ನೋಡ್ಬೋದು ನೀವು, ಹದಿಮೂರು ಸಾವಿರಕ್ಕೆ ಬಂದು ನಿಂತಿದೆ. ಆಭರಣ ಚಿನ್ನ ಹದಿಮೂರು ಸಾವಿರಕ್ಕೆ ಬಂದು ನಿಂತಿದೆ. ಹೀಗೆ ಡೌನ್ ಆಗ್ತಾ ಹೋಗಿ ಒಂದು ಲಕ್ಷಕ್ಕೆ ಹೋಗ್ಬೋದು ಅಂತ ಹೇಳಿ ಒಂದಿಷ್ಟು ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಸೊ ಹೀಗೆ ಹೋಗ್ತಾ ಇದ್ದರೆ ಬೆಳ್ಳಿ ಕೂಡ ತುಂಬಾ ಡೌನ್ಗೆ ಬರುತ್ತೆ, ಚಿನ್ನನೂ ಕೂಡ ಡೌನ್ಗೆ ಬರುತ್ತೆ. ಆದರೆ ಮಾತ್ರ ಬೆಳ್ಳಿಗೆ ಮಾತ್ರ ಯಾರೂ ಕೂಡ ಬಹಳ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡೋಕೆ ಹೋಗಬೇಡಿ. ಅದೇನಾದರೂ ಡೌನ್ ಆದರೆ ತುಂಬಾ ಪರಿಣಾಮ ಆಗುತ್ತೆ. ಯಾಕಂದರೆ ಕೆ ಜಿ ಕೆ ಜಿಗಟ್ಟಲೆ ತೊಗೊಳೋದು ಲಾಸ್ ಅಂತಲೇ ಹೇಳ್ಬೋದು. ನಿಮಗೇನು ಬೇಕು ಉಪಯುಕ್ತವಾದಂಥದ್ದಂತ ಅಷ್ಟೇ ತೊಗೋಬೇಕು. ಜಾಸ್ತಿ ನಿಮಗೆ ಹೊರೆ ಆಗುವಂಥದ್ದು, ಹೊರೆ ಮಾಡ್ಕೊಂಡು ತೊಗೊಳೋದು ಈ ರೀತಿ ಮಾತ್ರ ಮಾಡೋಕೆ ಹೋಗಬೇಡಿ. ಯಾಕಂದರೆ ಇದೆಲ್ಲ ಒಂದೇಟಿಗೆ ಇಳಿದು ಬಿಡ್ತಂದರೆ ನಿಮಗೆ ಪರಿಣಾಮ ಬೀಳುತ್ತೆ. ಒಬ್ಬೊಬ್ಬರು ನಾಲ್ಕು ಲಕ್ಷ ಕೊಟ್ಟು ಕೂಡ ಬೆಳ್ಳಿನ ಖರೀದಿ ಮಾಡಿದವರಿದ್ದಾರೆ. ಒಂದೊಂದು ಗಟ್ಟಿಗಳು ಬರ್ತಾವಲ್ಲ ಅದನ್ನು ಈಗ ನೋಡಿದರೆ ಎರಡು ಪಾಯಿಂಟ್ ಏಯ್ಟಿ ಆಗಿದೆ. ಸೊ ಈಗ ಅವ್ರು ಎಷ್ಟು ಲಾಸ್ ನೀವೇ ನೋಡಿ. ಸೊ ಹಾಗಾಗಿ ನೀವು ಬೆಳ್ಳಿಲಿ ಮಾತ್ರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಉಪಯುಕ್ತಕರ ಆಯ್ತಂದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ನಮಸ್ಕಾರ.